ಕಳೆದ 4 ದಶಕಗಳಿಂದ ಉತ್ತರ ಕರ್ನಾಟಕದಲ್ಲಿ ಕಳಸಾ ಬಂಡೂರಿ ಹೋರಾಟವನ್ನು ಮಾಡಿ ಪ್ರಧಾನಮಂತ್ರಿಗೆ ನಾವು ಮೂರ್ನಾಲ್ಕು ಸಾರಿ ಭೇಟಿಯಾದೇವೆ. ವರ್ಷಾನುಗಟ್ಟಲೆ ಹೋರಾಟ ಮಾಡಿದರೂ ಕೂಡ ನಮ್ಮ ಭಾಗದ ನೀರಾವರಿ ಬಗ್ಗೆ ಪ್ರಧಾನಮಂತ್ರಿ ಒಂದು ತುಟುಕ್ಕಂತ ಶಬ್ದ ಎತ್ತಿಲ್ಲ. ಇವತ್ತು ಗೋವಾ ಮತ್ತು ತಮಿಳ್ನಾಡಿಂದ ಗೋವಾಕ್ಕೆ ಹೋಗುವಂಥ ವಿದ್ಯುತ್ ಸ್ಥಾವರ ಏನು ಪೋಲ್ಗಳನ್ನು ಹಾಕಬೇಕು, ಅದಕ್ಕೆ ಸರಿಸುಮಾರು 50 ಎಕರೆ ಜಮೀನನ್ನು ಹೋಗ್ತದೆ. ಮತ್ತು ಅದು ಅಲ್ಲದೆ ಆನೆ ಕಾರಿಡಾರ್ ಇದೆ, ಹುಲಿ ಕಾರಿಡಾರ್ ಇದೆ, ಅಭಯಾರಣ್ಯ ಇದೆ. ಇದಕ್ಕೆ ಮಾತ್ರ ಪ್ರಧಾನಮಂತ್ರಿಗಳು ಗೋವಾದ ಮೇಲೆ ಇರುವಂಥ ಪ್ರೀತಿಗೆ ರಾಜ್ಯ ಸರ್ಕಾರಕ್ಕೆ ಪತ್ರ ಬರೀತಾರೆ. ಇಲ್ಲ ತಮಿಳ್ನಾಡು ಮತ್ತು ಗೋವಾ ಏನು ಲೈನನ್ನು ಹಾಕ್ತಾ ಇದ್ದಾರೆ, ಅದಕ್ಕೆ ಪ್ರಾವಿಷನ್ ಮಾಡಿಕೊಡ್ಬೇಕು ಅಂತ. ಯಾಕೋ ಸ್ವಾಮಿ ಪ್ರಧಾನಮಂತ್ರಿಗಳೇ, ನಾವು ಏಕೀಕರಣದಲ್ಲಿ ಇಲ್ವಾ, ಈ ದೇಶದಾಗ ಇಲ್ವಾ? ಉತ್ತರ ಕರ್ನಾಟಕದ ಜನರಿಗೆ ಯಾಕೆ ಇಷ್ಟೊಂದು ಭೇದ ಭಾವ ಮಾಡ್ತೀರಿ? ಮುಖ್ಯಮಂತ್ರಿಗಳೇ, ನಾವು ಇಲ್ಲಿಂದ ಮನವಿ ಮಾಡ್ಕೋತೇವೆ, ನೀವು ಆ ವಿಷಯದಲ್ಲಿ ಅವ್ರಿಗೇನಾದರೂ ಪ್ರಾವಿಷನ್ ಮಾಡಿಕೊಟ್ರೆ ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯದ ಹೋರಾಟ ಅನಿವಾರ್ಯ ಆಗ್ತದೆ. ಮೊದಲಿಗೆ ಕಳಸಾ ಬಂಡೂರಿ ಸಮಸ್ಯೆ ಇತ್ಯರ್ಥ ಆಗಬೇಕು, ತದನಂತರ ತಮಿಳ್ನಾಡು ಮತ್ತು ಗೋವಾ ಲೈನನ್ನು ಸರಿಪಡಿಸಬೇಕು. ನೀವೇನಾದರೂ ತರಾತುರಿಯಲ್ಲಿ ಕೇಂದ್ರ ಸರ್ಕಾರದ ಗೊಂಬೆ ಥರ ಆಟ ಆಡಿದರೆ ಆಗುವಂಥ ಪರಿಣಾಮ ಕೆಟ್ಟದಾಗಿರುತ್ತೆ. ಒಂದೇ, ನಾವು ಯಾರನ್ನೂ ವಿರೋಧ ಮಾಡಾಕತ್ತಿಲ್ಲ. ಕಳಸಾ ಬಂಡೂರಿ ವಿಷಯದಲ್ಲಿ ಏನು ತಾರತಮ್ಯ ನಡೆದಿದೆ, ಇದು ಸರಿ ಹೋಗಬೇಕು. ಇದು ಸರಿ ಹೋಗದಿದ್ದರೆ ನೀವೇನಾದರೂ ಅವ್ರಿಗೆ ಪ್ರಾವಿಷನ್ ಮಾಡಿಕೊಟ್ರೆ ಹೋರಾಟ ಅನಿವಾರ್ಯ ಆಗ್ತದಂತ ರಾಜ್ಯ ಸರ್ಕಾರಕ್ಕೂ ಮತ್ತು ಕೇಂದ್ರ ಸರ್ಕಾರ ಕೇಳ್ತೇವೆ. ಕೇಂದ್ರ ಸರ್ಕಾರ ಕೇಳಿದ್ರೆ ಕೇಂದ್ರ ಸರ್ಕಾರದಲ್ಲಿ ಮಾನ ಮರ್ಯಾದೆ ಬದ್ಧತೆ ಇಲ್ಲಾರ್ದಂಥ ಅಲ್ಲಿ ಅಧಿಕಾರಿಗಳಿದ್ದಾರೆ. ಮತ್ತು ಮಾನ ಮರ್ಯಾದೆ ಇಲ್ಲಾರ್ದಂಥ ನಮ್ಮ ಪಾಲಿಟಿಕಲ್ ಲೀಡರ್ ಇರೋದ್ರಿಂದ ಅವ್ರಿಗೆ ಹೇಳ್ಬದ್ಲಿ ರಾಜ್ಯ ಸರ್ಕಾರಕ್ಕೆ ಇಷ್ಟೇ, ನೀವು ಯಾವ ಕಾರಣಕ್ಕೂ ಕಳಸಾ ಬಂಡೂರಿ ಯೋಜನೆ ಪ್ರಾರಂಭ ಆಗೋಕ್ಕಿಂತ ಪೂರ್ವದಲ್ಲಿ ಇವರಿಗೆ ವಿದ್ಯುತ್ ಸ್ಥಾವರ ಮಾಡೋಕ್ಕೆ ಪ್ರಾವಿಷನ್ ಮಾಡಿಕೊಡಬಾರ್ದು ಅಂತೇಳಿ ರಾಜ್ಯ ಸರ್ಕಾರಕ್ಕೆ ಮನವಿಯನ್ನು ಮಾಡ್ಕೊಳ್ತೀನಿ.